ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ನುಗ್ಗೆಕಾಯಿ ಅಂದರೆ drumstick ಈ ತರಕಾರಿ ಬೆಳೆಯ ಮಾಹಿತಿ ಒಳಗೊಂಡ ವಿಡಿಯೋ ಮಾಡುತ್ತಿದ್ದು, ಈ ಬೆಳೆಯಲ್ಲಿ ಬರುವಂತಹ ತಳಿಗಳು, ಬೆಳೆಸುವ ರೀತಿ, ಬೆಳೆಯ ಪ್ರಾಮುಖ್ಯತೆ, ಹವಾಗುಣ, ಮಣ್ಣಿನ ಗುಣ, ಈ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ವಿಡಿಯೋ ಆರಂಭಿಸುವ ಮೊದಲು ಎಂದಿನಂತೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ನೆನಪಿಸಿಕೊಳ್ಳುತ್ತಾ ವಿಷಯದ ಕಡೆಗೆ ಹೋಗ್ತಿದ್ದೇನೆ. ಮುಖ್ಯವಾಗಿ ಈ ನುಗ್ಗೆಕಾಯಿ ಗಿಡದಲ್ಲಿ ಬರುವಂತಹ ಎಲೆಗಳು, ಹೂಗಳು ಮತ್ತೆ ನುಗ್ಗೆಕಾಯಿಗಳು ಎಲ್ಲವೂ ಪ್ರಮುಖ ಪ್ರಮುಖವಾಗಿ ಮಾನವನ ಜೀವ ಜೀವಕ್ಕೆ ಬೇಕಾಗುವಂತಹ ವಿಟಮಿನ್, ಪ್ರೋಟೀನ್, ಕೊಬ್ಬು ಮತ್ತು ಖನಿಜ ಪದಾರ್ಥಗಳನ್ನು ಹೇರಳವಾಗಿ ಒಳ ಒಳಗೊಂಡಿರ್ತದೆ. ಆದುದರಿಂದ ಅದರ ಉಪಯೋಗ ಜಾಸ್ತಿಯಾಗುವುದರಿಂದ ಬೇಡಿಕೆಯು ಜಾಸ್ತಿಯಾಗಿ ಬೆಲೆಯು ತುಂಬಾ ಚೆನ್ನಾಗಿದೆ. ಇದು ಔಷಧಿ ಗುಣಗಳನ್ನು ಹೊಂದಿರುವುದರಿಂದ ಅದರ ಉಪಯುಕ್ತತೆಯು ಎಲ್ಲರಿಗೂ ಅರ್ಥವಾಗಿದೆ. ಇದರ ಸೇವನೆಯಿಂದ ಮುಖ್ಯವಾಗಿ ನೆಗಡಿ, ಶೀತ, ಜೀರ್ಣಕೋಶದಲ್ಲಿ ಬರುವಂತಹ ತೊಂದರೆಗಳು ದೂರವಾಗುತ್ತದೆ. ನುಗ್ಗೆ ಬೆಳೆಯು ಅಪ್ಪಟ ಸ್ವದೇಶಿ ತರಕಾರಿಯಾಗಿದ್ದು ಭಾರತದ ವಾಯುವ್ಯ ಭಾಗದಲ್ಲಿ ಹೇರಳವಾಗಿ ಬೆಳೆಸಲಾಗ್ತದೆ. ದಕ್ಷಿಣ ಭಾರತದಲ್ಲಿ ತಮಿಳುನಾಡು, karnata, ಕೇರಳ ಮತ್ತು ಆಂಧ್ರ ಪ್ರದೇಶದಲ್ಲಿ ಹೇರಳವಾಗಿ ಬೆಳೆಸಲಾಗ್ತದೆ. ಇದೊಂದು ಉಷ್ಣವಲಯದ ಬೆಳೆಯಾಗಿದ್ದು ಇದಕ್ಕೆ ಗೆಲ್ಲುಗಳನ್ನು ನಡು ನಡುವುದರಿಂದ ಮತ್ತು ಬೀಜಗಳ ಮೂಲಕ ಹೊಸ ಸಸಿಗಳನ್ನು ತಯಾರಿಸ ತಯಾರಿಕೆ ಮಾಡಲಾಗ್ತದೆ. ಯಾವುದೇ ಬೆಳೆಯಲ್ಲಿ ತಳಿಗಳ ಆಯ್ಕೆ ಮುಖ್ಯವಾಗಿರುತ್ತದೆ. ಯಾವ ಪ್ರದೇಶದಲ್ಲಿ ಯಾವ ತಳಿ ಉತ್ತಮವೆಂದು ಸ್ಥಳೀಯ ಹವಾಗುಣ ಮತ್ತು ಮಣ್ಣಿಗೆ ಅನುಗುಣವಾಗಿ ಇದನ್ನು ಸ್ಥಳೀಯ ಜಿಲ್ಲಾ ಕೃಷಿ ಸಂಶೋಧನಾ ಕೇಂದ್ರದಿಂದ ಮಾಹಿತಿ ಪಡೆದೇ ನಾವು ಯಾವುದೇ ಕೃಷಿಯನ್ನು ಮಾಡಬೇಕಾಗ್ತದೆ ಅಥವಾ ಸ್ಥಳೀಯ ಕೃಷಿಕರನ್ನು ಭೇಟಿಯಾಗಬೇಕಾಗ್ತದೆ. ಆದರೂ ನಾವು ಇಲ್ಲಿ ಬರುವಂತಹ ತಳಿಗಳ ಮಾಹಿತಿಯನ್ನು ಒದಗಿಸಬಹುದಾಗಿದೆ. ಮುಖ್ಯವಾಗಿ ಇಲ್ಲಿ ಜಾಫ್ನಾ ತಳಿ, ಘನ ಮುರುಗಾವ್ ತಳಿ, ಪಾಲಮುರ್ಗಾವ್ ತಳಿ, A K M one, G K V K one, Dhanraj ತಳಿ ಪ್ರಮುಖವಾಗಿರುತ್ತದೆ. ಎಲ್ಲ ತಳಿಗಳು ತನ್ನದೇ ಆದಂತಹ ಉತ್ತಮ ಗುಣಗಳನ್ನು ಹೊಂದಿರುತ್ತದೆ. ಅವುಗಳ ಆಯ್ಕೆಯನ್ನು ನಾನು ಮೊದಲೇ ತಿಳಿಸಿದಂತೆ ಮಾಡಿಕೊಳ್ಬೇಕಾಗ್ತದೆ. ಆದರೂ ಜಿ ಕೆ ವಿ ಕೆ ತಳಿಯು ಬೆಂಗಳೂರು ಕೃಷಿ ವಿಶ್ವವಿದ್ಯಾ ವಿದ್ಯಾನಿಲಯ ಬಿಡುಗಡೆ ಮಾಡಿದಂತಹ ತಳಿಯಾಗಿದ್ದು, ಇದು ಉತ್ತಮವಾದಂತಹ ಫಸಲು ನೀಡುತ್ತದೆ ಮತ್ತು ದೀರ್ಘಾವಧಿ ಕಾಲ ತನಕ ನಿರಂತರವಾಗಿ ಫಸಲು ನೀಡುತ್ತಲೇ ಇರ್ತದೆ. ಮತ್ತು ಪಿ ಕೆ ಎಂ ಇದು ತಮಿಳುನಾಡು ಕೃಷಿ ವಿಶ್ವವಿದ್ಯಾನಿಲಯವು ಬಿಡುಗಡೆ ಮಾಡಿದಂತಹ ತಳಿಯಾಗಿದ್ದು, ಇದರಲ್ಲಿಯೂ ಉತ್ತಮ ಇಳುವರಿ ಈ ಬರುತ್ತದೆ. ಈ ಎರಡೂ ತಳಿಗಳು ನಮ್ಮ ಕರ್ನಾಟಕ ವಾತಾವರಣ ವಾದಕ್ಕೆ ಯೋಗ್ಯವಾಗಿರುತ್ತದೆ. ಆದರೂ ಪರಿಣತರ ಸಹಾಯ ಸಲಹೆ ಅಗತ್ಯವಾಗಿರುತ್ತದೆ. ಈ ಬೆಳೆಯು ಎಂತಹ ಮಣ್ಣಿನಲ್ಲಿಯೂ ಉತ್ತಮವಾಗಿ ಬೆಳೆಯುತ್ತ ಬೆಳೆದುಕೊಳ್ಳುತ್ತದೆ. ನೀರು ನಿಲ್ಲು ನಿಲ್ಲದ ಮರಳು ಮಿಶ್ರಿತ ಫಲವತ್ತಾದ ಮಣ್ಣು ಮುಖ್ಯವಾಗಿರುತ್ತದೆ. ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಐದರಿಂದ ಆರು ಇದ್ದರೆ ಉತ್ತಮವಾಗಿರುತ್ತದೆ. ನುಗ್ಗೆ ಕೃಷಿಯಲ್ಲಿ ಒಂದು ವರ್ಷಕ್ಕೆ ಒಂದು ಹತ್ತು ಹದಿನೈದು ಕೆಜಿಯಷ್ಟು ತಿಪ್ಪೆ ಗೊಬ್ಬರವನ್ನು ಒದಗಿಸಿದಲ್ಲಿ ಉತ್ತಮವಾಗಿ ಫಸಲು ಬರ್ತದೆ. ಸ್ವಲ್ಪ ಪ್ರಮಾಣದಲ್ಲಿ ರಾಸಾಯನಿಕ ಅಂದ್ರೆ ಕೆಮಿಕಲ್ ಫರ್ಟಿಲೈಸರ್ ಎನ್ ಪಿ ಕೆಯನ್ನು ಸಹ ಸಹ ನಾವು ವರ್ಷಕ್ಕೊಮ್ಮೆ ಒದಗಿಸಬೇಕಾಗ್ತದೆ. ಇದು ನುಗ್ಗೆ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸಮಗ್ರ ಮಾಹಿತಿಯನ್ನು ಒದಗಿಸಲಾಗ್ತದೆ. ನಮ್ಮ ಈ ಮಾಹಿತಿಗಾಗಿ ಶೇರ್, ಲೈಕ್ ಮಾಡಲು ಮರೆಯಬೇಡಿ. ವಿಡಿಯೋ ಆಲಿಸಿದ್ದಕ್ಕೆ ಧನ್ಯವಾದಗಳು. Thank you, thank you very much.